ಎಂತ ಮಾಡೋದು?
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೆಲ್ಮೆಟ್ ತೆಗೀರಿ, ಹೆಲ್ಮೆಟ್ ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ
ಗಾಡಿ ಗಾಡಿ
ತೆಗೀರಿ, ತೆಗೀರಿ, ಗಾಡಿ ಸೈಡ್
ಗಾಡಿ ಯಾಕೆ ಸೈಡಿಗೆ ಹಾಕುದು?
ಹಾಕು, ಗಾಡಿ ಸೈಡ್ ಹೆಲ್ಮೆಟ್ ತೆಗೀರಿ,
ಹೇಳ್ತೀವಿ ಏನಕ್ಕೆ ಅಂತ.
ಹಾ,
ಎಲ್ಲ ಹೆಲ್ಮೆಟ್ ತೆಗೀರಿ. ವಿಡಿಯೋ ಮಾಡ್ರಿ, ಎಲ್ಲ ವಿಡಿಯೋ ಮಾಡ್ರಿ.
ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ನೀವು ತೆಗೀರಿ.
ಯಾಕೆ ತೆಗಿಬೇಕು?
ಏನು ಮಾಡ್ತಿರೋದು?
ಯಾಕೆ ಸ್ಟಾಪ್ ಮಾಡ್ಬೇಕು? ಯಾಕೆ ಸ್ಟಾಪ್ ಮಾಡ್
ಯಾಕೆ ರೋಡ್ ಆಗಿದ್ದಾರೆ ಮತ್ತೆ ಯಾರ ನಮ್ ತಲೆ
ರೋಡ್ ಹಂಗೆ ಇದೆ.
ರೋಡ್ ಮೊದಲು ಕೂಡ ಆಗಿತ್ತು.
ಬರುತ್ತೆ. ಹೋಗ್ತಾರೆ ಇರೋದು ಇವಾಗಿಲ್ಲ.
ಮೊದಲೆಲ್ಲ ಕಾನೂನಲ್ಲಿ ಬೇಡ ನಿಮ್ದು.
ಇವಾಗ ಸಂಡೆ ಸಂಡೆ ಸ್ಯಾಟರ್ಡೆ ಜನ ಪಬ್ಲಿಕ್ ಬರ್ತಿರ್ತಾರೆ.
ಪಬ್ಲಿಕ್, ನಾವು ಕೂಡ ಪಬ್ಲಿಕ್.
ಏನಕ್ಕೆ
ಹೌದು, ನಡ್ಕೊಂಡೋಗಿ
ಹಾ,
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೀವಿ.
ಹೇಳ್ತಿಲ್ಲ, ಗಾಡಿ ಮಾಡ್ಕೊಂಡು ಹೇಳ್ತಿಲ್ಲ,
ನಡ್ಕೊಂಡು
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ,
ನಡ್ಕೊಂಡೋಗಿ. ನೀವು
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವ್ಯಾರು
ನೀವು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡೋಗಿ.
ನಡ್ಕೊಂಡು ಹೋಗಿ.
ಎಲ್ಲಿಗೆ?
ನಾವ್ ಇಲ್ಲೇ ಊರವ್ರ ತಾನೆ.
ನಾವು ನಾವು ನಮ್ದು ಯೂನಿಯನ್ ಏನಿದೆ, ನಮ್ದು ಯೂನಿಯನ್
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಚೆ.
ಯಾಕೆ ಯಾವ ಊರು
ಇದೆ, ನಾವು
ಹಾ
ನಿಮ್ಮದು?
ಕೇಳ್ತೀವಿ.
ಯಾವ ಊರು ನಿಮ್ಮದು?
ಹಾ,
ಯೂನಿಯನ್ ಇದೆ, ನಾವು ಕೇಳ್ತೀವಿ.
ನಿಮ್ದು ಯಾವ ಊರು?
ಹಾ
ಊರಾದ್ರೆ ನಿಮ್ಗೆ ಆಯ್ತು, ನಮ್ಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ.
ಹಾ, ಆಯ್ತಾ? ಯಾಕೆ ಮಾಡ್ಬೇಕು?
ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ?
ಹಾ,
ನೀವು ಹೇಳಿದ್ರಿ ನೂರೈವತ್ತು ಮೀಟರ್ ದೂರ ಹೋಗ್ಬೇಡಿ, ಅಲ್ಲಿ ಸಾಕು ಅಂತ.
ಅಲ್ಲಿಂದ ಬಂದು ಇಷ್ಟು ದಿಮಾಕ್ ಮಾಡಾಗ ನಾವೆಷ್ಟು ಮಾಡ್ಬೋದು?
ವಿಡಿಯೋ ವಿಡಿಯೋ ವಿಡಿಯೋ
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯರ ಸರ, ನೀವು ಅಲ್ಲಿ ಮೇಲಾದ್ಮೇಲೆ ಅವರೊಬ್ರು ಹೇಳಿದ್ರು, ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ಲಿ ಇಲ್ಲ ಇಲ್ಲ, ಟಾಪ್ ಹೋಗ್ಲಿ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರ?
ಏ, ವಿಡಿಯೋ ಆನ್ ಉಂಡತ್ತ?
ನಿನ್ನೆ
ಮಲ್ಪ್ಲೆ ಮಲ್ಪ್ಲೆ ವಿಡಿಯೋ ಅನ್ಪ್ಲೆ.
ಹೋಗಲ್ಲ ಅಂತಾನೆ ಹೇಳ್ತಿರ್ತೀನಿ, ಹೇಳಿದ್ದು.
ಸರಿ, ನಾವಲ್ಲಿ ಮೇಲೆ
ನಿಮ್ಗೆ ದಿಮಾಕ್ ಯಾಕೆ ಮಾಡ ದಿಮಾಕ್ ಏನ್ ಕೊಡ್ತೀರಾ?
ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ಏ, ಸುಮ್ಮನೆ ಗಾಳಿ
ಒಬ್ಬರಿಂದ ಎಲ್ಲರ ಸಮಸ್ಯೆ ಆಗುತ್ತೆ.
ಗಾಳಿ ನಮ್ದೇ
ನೀವು ಒಬ್ಬರಿಂದ ಎಲ್ಲರ ಸಮಸ್ಯೆ ಆಗುತ್ತೆ.
ಸಮಸ್ಯೆ ಎಂತ? ಸಮಸ್ಯೆ ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು?
ಎಂತ ಎಂತ?
ಎಂತ ಮಾಡೋದು?